ರಾಹುಲ್ ಗಾಂಧಿಗೆ ಆ ತರದ ಎಲೆಕ್ಷನ್ ಬೇಕು ಇವರ ಅಪ್ಪ ಇವರ ಅಜ್ಜಿ ಅವಾಗೆಲ್ಲ ಎಲೆಕ್ಷನ್ ನಡೆಸ್ತಾ ಇದ್ದಾರಲ್ಲ ಆ ತರದ ಎಲೆಕ್ಷನ್ ಬೇಕು ನಾನು ಪ್ರೂಫ್ ಕೊಡ್ತೀನಿ ನಿಮ್ಮ ತಂದೆ ನಿಮ್ಮ ತಾತ ನಿಮ್ಮ ಮುತ್ತಾತ ನಾಲ್ಕು ತಲೆಮಾರವರು ನೀವು ಗೆದ್ದಿದ್ದೇ ಬೋಗಸ್ ಓಟಿಂದ ಫ್ರಾಡ್ ಓಟಿಂದ ಡ್ಯೂಪ್ಲಿಕೇಟ್ ಓಟಿಂದ ಅಕ್ರಮವಾದಂತ ಮತದಾನದಿಂದನೇ ನಿಮ್ಮ ನಾಲ್ಕು ತಲೆಮಾರಲ್ಲಿ ನೀವು ಗೆದ್ದಿರೋದು ಈ ತಲೆಮಾರಲ್ಲಿ ಮೋದಿ ಬಂದಿದ್ರಿಂದ ನಮ್ಮ ಮಾಟ ನಡೀತಾ ಇಲ್ಲ ನಾನು ಇಷ್ಟ ಹೇಳ್ತಾ ಇದ್ದೀನಿ ನಿಮ್ ತಲೆಮಾರು ಅಂತ ಇದ್ ನಷ್ಟ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ನಾನು ಹೇಳೋದಲ್ಲ ಅಲಹಾಬಾದ್ ಹೈಕೋರ್ಟ್ ಇಂದಿರಾ ಗಾಂಧಿ ನಿಮ್ಮ ಅಜ್ಜಿ ಇದ್ರಲ್ಲ ಅಜ್ಜಿ ಚುನಾವಣಾ ಅಕ್ರಮ ಮಾಡಿ ಮೋಸ ಮಾಡಿ ದೋಖಾ ಮಾಡಿ ಜನಗಳಿಗೆ ವಂಚನೆ ಮಾಡಿ ಗೆದ್ದಿದ್ದೀರಾ ಅಂತ ಹೇಳಿ ಆರ್ಡರ್ ಆಯ್ತು ಇಲ್ಲಿ ಕಾಪಿ ಇದೆ ಡಿಸ್ಕ್ವಾಲಿಫೈ ಹಂಗೇನ ಮೋದಿ ಅವರು ಡಿಸ್ಕ್ವಾಲಿಫೈ ಆಗೋನಪ್ಪ ಕೇಸಲ್ಲಿ ಎನಿ ಅಲಹಾಬಾದ್ ಹೈಕೋರ್ಟ್ ಫ್ರೆಂಡ್ ಅವರು ಅಂದ್ರೆ ನಿಮ್ಮ ಇತಿಹಾಸ ನಿಮ್ಮ ಕುಟುಂಬದ ಇತಿಹಾಸ ಫ್ರಾಡ್ ಮೋಸ ವಂಚನೆ ಇದರಲ್ಲೇ ಗೆದ್ದಿರೋದು ಅದಕ್ಕೆ ಕೋರ್ಟ್ ಸಾಕ್ಷಿ ಇದೆ ನಮ್ ನರೇಂದ್ರ ಮೋದಿ ಹಿಸ್ಟ್ರಿ ಕೊಡಿ ಕೋರ್ಟ್ ಅಲ್ಲಿ ಅವ್ರ ಮೇಲೆ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಕ್ರಮ ಆಗಿರೋದು ಎಲ್ಲಾದ್ರೂ ಯಾವ್ದಾದ್ರು ಕೋರ್ಟ್ ಅಲ್ಲಿ ಬಂದಿದ್ಯಾ ಕೋರ್ಟ್ ಒಡಿ ಕೊಟ್ಟಿದ್ಯಾ ನಿಮ್ಮ ಮೆಂಬರ್ಶಿಪ್ ನ ವಜಾ ಮಾಡಿದಾರ ಇಲ್ಲ ನಿಮ್ ಮೆಂಬರ್ಶಿಪ್ ವಜಾ ಮಾಡಿದಾರ ನಿಮ್ಮ ತಾ ಅಜ್ಜಿದು ನಿಮ್ಮ ಅಜ್ಜಿ ಇಷ್ಟ್ರಿ ಇಟ್ಕೊಂಡು ನೀವು ಮೊಮ್ಮಗ ಇಲ್ಲಿ ಬಂದ್ಬಿಟ್ಟು ನಂದು ಆಗಿದೆ ಇಲ್ಲಿ ಭೋಗ ಸಾಗಿದೆ ಅಂತ ಹೇಳಿದ್ರೆ ಯಾರು ಅಂತಾರೆ ಅದೇನೋ ಭೂತದ ಬಾಯಲ್ಲಿ ಭಗವದ್ಗೀತೆ ನಿಮ್ಮ ಇತಿಹಾಸ ನೀವು ಪ್ರಶ್ನೆಗಳು ಕೇಳಿದಾರೆ ಅಕ್ರಮ ಅದೇನೋ ಮಾದರಿಗಳಂತೆ ಹನ್ನೊಂದು ಸಾವಿರ ಏನೋ ಆಗಿದೆ ಇಲ್ಲೆಲ್ಲ ಇದೆ ಹಾಗಾದ್ರೆ ನಾನು ಇನ್ನೊಂದು ಚಾಲೆಂಜ್ ಕೊಡ್ತೀನಿ ನಿಮಗೆ ನೂರ್ ಮೂವತ್ತಾರು ಸೀಟ್ ಗೆದ್ದಿದ್ದೀರಲ್ಲಪ್ಪ ಅದು ಅಕ್ರಮೇ ತಾನೆ ಡಿಸಾಲ್ವ್ ಮಾಡ್ಬಿಡಿ ಡಿಸಾಲ್ವ್ ಮಾಡಿ ನೂರ್ ಮೂವತ್ತಾರು ನೀವು ಸೀಟ್ ಗೆದ್ದಿದ್ರಲ್ಲ ಅದು ಅಕ್ರಮವಾಗಿ ಗೆದ್ದಿರೋದು ನೀವು ಅದರಲ್ಲೂ ಇದೇ ವೋಟರ್ ಲಿಸ್ಟೇ ಇದ್ದಿದ್ದು ಸೇಮ್ ವೋಟರ್ ಲಿಸ್ಟೇ ಎಂ ಪಿ ಗೇನಾಗಿದೆ ಸೇಮ್ ವೋಟರ್ ಲಿಸ್ಟ್ ಮಾಡ್ತೀರಾ ಮಾಡಲ್ಲ ನಾನ್ ಹೇಳುದು ಸಂವಿಧಾನದ ಮೇಲೆ ನಂಬಿಕೆನೆ ಇಲ್ಲಲ್ಲ ನಿಮ್ಗೆ ಅಂಬೇಡ್ಕರ್ ಬರೆದಂತ ಸಂವಿಧಾನ ಬಗ್ಗೆ ನಂಬಿಕೆನೆ ಇಲ್ಲ ನಿಮ್ಗೆ ಸಂವಿಧಾನದಲ್ಲಿ ಕ್ಲಿಯರ್ ಆಗಿ ಹೇಳಿದೆ ನೋಡಪ್ಪ ಏನನ್ನ ಅಕ್ರಮ ಆಗಿದ್ರೆ ಇವ್ರ ಏನೋ ರಾಜನಾರಾಯಣ್ ನಲ್ವತ್ತೈದು ಒಳಗಡೆ ತಾನೇ ಅರ್ಜಿ ಹಾಕಿದ್ದವ್ರು ಹ ರಾಜನಾರಾಯಣ ಯಾವ ಕಾಲ್ದವರು ಹಳೆಯ ಕಾಲದವರು ಅವಾಗೆ ನಲವತ್ತೈದು ದಿನ ಅಂತ ಕಾನೂನು ಅವ್ರಿಗೆ ಗೊತ್ತೈತೆ ನಿಮಗೆ ಗೊತ್ತಿಲ್ವಾ ಕಾನೂನು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಮಾದೇವಪುರದಲ್ಲಿ ಎಲೆಕ್ಷನ್ಗೆ ಹೋಗಿ ಯಾಕೆ ಕೊಟ್ಟಿಲ್ಲ ಗಾಂಧಿನಗರದಲ್ಲಿ ಯಾಕೆ ಕೊಟ್ಟಿಲ್ಲ ಸರ್ವಜ್ಞ ನಗರ ಇವಾಗ ಹೇಳಿದ್ನಲ್ಲ ಅಲ್ಲಿ ಕಾಂಗ್ರೆಸ್ ಓಟ್ ಜಾಸ್ತಿ ಆಗ್ಬಿಟ್ಟೈತೆ ಸಡನ್ ಆಗಿ ಹದ್ಮೂರ್ ಸಾವಿರ ಚಿಲ್ಡ್ರನ್ ಓಟ್ ಜಾಸ್ತಿ ಆಗಿದೆ ಟೋಟಲಿ ಟೋಟಲಿ ಹದಿಮೂರು ಸಾವಿರದ ನಲವತ್ ಮೂರ್ ಓಟ್ ಜಾಸ್ತಿ ಆಗಿದೆ ಸರ್ವಜ್ಞ ಹೆಂಗ್ ಬಂತು ಹದಿಮೂರು ಸಾವಿರದ ನಲವತ್ತ್ ಮೂರು